ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಹಳ್ಳಿ ಕಡೆಯಲ್ಲಿ ಮೆಕ್ಕೆಜೋಳನ ಇನ್ನೂ ಅದು ಬೆಳೆತು ಅಂದರೆ ಮೆಕ್ಕೆಜೋಳ ಆಗೋಕ್ಕಿಂತ ಮುಂಚೆನೇ ಏನಪ್ಪ ಅಂತ ಹೇಳಿದ್ರೆ ನಾವು ಅದನ್ನು ಏನಂದರೆ ಬೆಳೆಸಿ ಅಂತ ಕರಿತೀವಿ ನಮ್ಮ ಕಡೆ. ಸೊ ಇವತ್ತು ಆ ಪಾಪ್ಕಾರ್ನನ್ನು ನಾವು ಯಾವ ಥರ ವಿಧ ವಿಧವಾಗಿ ನಾವು ಮಾಡ್ಕೊಂಡು ತಿನ್ಬೋದು. ಸೊ ಇವತ್ತು ನಾವು ನಿಮಗೆ ಹೇಳ್ಕೊಡ್ತೀವಿ ಒಂದು ಚಾಟ್ ಮಸಾಲ ಅಂತ. ನೋಡಿ, ಹಳ್ಳಿ ಕಡೆ ನಮ್ಮ ಒಲೆ ಸ್ಟೈಲಲ್ಲಿ ಯಾವ ಥರ ಮಾಡ್ತಾಯಿದ್ವಿ ಅಂತ. ಚಾಟ್ ಮಸಾಲ ಪ್ರಿಪೇರ್ ಮಾಡ್ತಾ ಇರೋರು ನಮ್ಮ ಬ್ರದರ್. ಬನ್ನಿ ನೋಡೋಣ ಯಾವ ಥರ ಬರುತ್ತೆ ಅಂತ. ಮೊದಲನೇದಾಗಿ ಏನಪ್ಪ ಅಂದರೆ ಮೆಕ್ಕೆಜೋಳದ ತೆನೆ ಏನಿರುತ್ತೆ ಅದನ್ನು ಒಂದು ಸ್ವಲ್ಪ ನಾವು ಬಿಡಿಸಿ ಇಟ್ಕೋಬೇಕು. ಇಟ್ಕೊಂಡು ಏನಂದರೆ ಅದನ್ನು ಆಯಿಲ್ ಆಗದೇ ಏನಂದರೆ ಒಲೆಯಲ್ಲಿ ಈ ಥರ ಫಸ್ಟು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾಗ ಅದು ನಿಮಗೆ ಈ ಥರ ಬರುತ್ತೆ. ನೋಡಿ, ಇವ್ರ ಹೆಸರು ಕೃಷ್ಣಪ್ಪ ಅಂತ ಹೇಳಿ. ಇವರೇ ಏನಪ್ಪ ಅಂದರೆ ಚಾಟ್ ಮಸಾಲ ಪ್ರಿಪೇರ್ ಮಾಡ್ತಾ ಇರೋದು. ಇವರೇ ನನಗೆ ಹೇಳ್ಕೊಟ್ಟಿದ್ದು, ಅಣ್ಣ ಯಾವತ್ತೂ ಏನಪ್ಪ ಅಂದರೆ ಒಂದೇ ಥರ ತಿನ್ನೋದು ಬೇಡ, ಈ ಥರನೂ ನಾವೇನಂದರೆ ಚಾಟ್ ಮಸಾಲನ ತಿನ್ಬೋದು ಮೆಕ್ಕೆಜೋಳದಲ್ಲಿ ಅಂತಂದೇಳಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ನೋಡೋಣ ಬನ್ನಿ ಫೈನಲಾಗಿ ಯಾವ ಥರ ಬರುತ್ತೆ ಅಂತಂದೇಳಿ. ಇದಕ್ಕೆ ನಾವೊಂದು 2 ತೆನೆ ತೊಗೊಂಡಿದ್ದೀವಿ. ಎರಡು ಮೆಕ್ಕೆಜೋಳನ ಏನಪ್ಪ ಅಂತಂದರೆ ಸ್ವಲ್ಪ ಬಿಡಿಸಿಟ್ಕೊಂಡು ಅದನ್ನು ನಿಧಾನವಾಗಿ ಏನಪ್ಪ ಅಂತಂದರೆ ಹಂಚಲ್ಲಿ ಈ ಥರ ಬೇಯಿಸ್ಕೊಳ್ತಾ ಇದ್ದೀವಿ. ಸೊ ಬೇಯಿಸ್ಕೊಂಡಾಗ ಅಟ್ಲೀಸ್ಟ್ ಆ ಪಚ್ ಅಂದರೆ ಅದ್ರ ಏನು ಒಂದು ವಾಸನೆ ಇರುತ್ತಲ್ವ, ಸೊ ಅದು ಹೋಗಿ ನಮಗೊಂದು ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಸೊ ಇದು ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ತುಂಬ ವಿಟಮಿನ್ಸ್ ಇದೆ. ನೀವು ಯಾವಾಗಲೂ ಏನಪ್ಪ ಅಂದರೆ ಅದನ್ನು ಬಾಯ್ಲ್ ಮಾಡ್ಕೊಂಡು ತಿನ್ನೋದು, ಆಮೇಲೆ ಏನಪ್ಪ ಅಂದರೆ ಅದಕ್ಕೆ ಇದು ಅಂದರೆ ನೀವು ಅದನ್ನು ಸುಟ್ಕೊಂಡು ತಿನ್ನೋದ್ರಿಂದ ಏನಪ್ಪ ಅಂದರೆ ಅಷ್ಟೊಂದು ಟೇಸ್ಟ್ ಬರೋಲ್ಲ. ಸೊ ಈ ಥರ ನೀವು ಮಾಡ್ಕೊಂಡು ತಿನ್ನೋದ್ರಿಂದ ನಿಮಗೂ ಒಂದು ಏನಂತಂದರೆ ವೆರೈಟಿ ಆಗಿ ತಿಂದೆ ಅನ್ನೋ ಒಂದು ಫೀಲು ಬರುತ್ತೆ. ಒಂದು ಒಳ್ಳೆ ಥರದ್ದು ಏನಪ್ಪ ಅಂತಂದರೆ ಹ್ಯಾಪಿ ಆಗ್ತೀರಾ ಅಂತ ನನ್ನ ಅನಿಸಿಕೆ. So let me complete this video.
ತೋರಿಸಿ ಆ ಥರ.
ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ ಹೇಳಿ. ಇನ್ನು ಬೇಯ್ತಾ ಇದೆ ಸೌದೆ ಒಲೆಯಲ್ಲಿ. ಸ್ವಲ್ಪ ಇವಾಗ ಬೇಯ್ದಾದ್ಮೇಲೆ ಸ್ವಲ್ಪ ಖಾರ, ನಿಮ್ಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ಖಾರ ಹಾಕ್ಕೊಳ್ಳಿ.
ಸ್ವಲ್ಪ ಉಪ್ಪು ಟೇಸ್ಟಿಗೆ.
ಅದಾದಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು ಅನಿಸುತ್ತೋ ಅಷ್ಟು ಉಪ್ಪು. ಅದಾದಮೇಲೆ ನಿಮ್ಮ ಮನೇಲಿ ಏನು ಮಸಾಲೆ ಇರುತ್ತೆ, ನೀವು ಯಾವ್ದು ಇಷ್ಟಪಡ್ತೀರಾ. ನಾನು ಇದಕ್ಕೊಂದು ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ಕೊಂಡಿದ್ದೇನೆ. ಗರಂ ಮಸಾಲ ಸ್ವಲ್ಪ ಏನಂತ ಹೇಳಿದ್ರೆ ಇನ್ನು ಮಿಕ್ಕಿರೋದು ಯಾವ್ದು ಮಸಾಲೆ ಇತ್ತೋ ಅದನ್ನು ಆ್ಯಡ್ ಮಾಡಿದ್ದೀನಿ, ಗೊತ್ತಿಲ್ಲ. ಬಟ್ ಫೈನಲಿ ಏನಪ್ಪ ಅಂತಂದರೆ ಮಸಾಲೆ ಎಲ್ಲ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈ ಥರ ಹುರ್ಕೊಂಡ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ, ಮನೆಯಲ್ಲಿ ಟ್ರೈ ಮಾಡಿ. ಏನಪ್ಪ ಅಂದರೆ ಇದನ್ನು ಯಾವ ಥರ ಇತ್ತು ಅಂತಂದು ಹೇಳ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ.
ಬನ್ನಿ, ಒಂದು ನಿಮಿಷ, ಒಂದು ನಿಮಿಷ ನೀವು ಇದನ್ನು ಕರೆಕ್ಟಾಗಿ ಬೇಯಿಸ್ಕೊಳ್ಳೋದ್ರಿಂದ ಸೊ ಅದು ಒಂದು ಹಸಿದಾದಂಥ ವಾಸನೆ ಕೂಡ ಹೋಗುತ್ತೆ, ನಿಮಗೆ ಒಳ್ಳೆ ಫ್ಲೇವರ್ ಸಿಗುತ್ತೆ. ಆಮೇಲೆ ನಿಮಗೆ ಖಾರ, ಉಪ್ಪು, ಮಸಾಲ ಸ್ವಲ್ಪ ಅದಕ್ಕೆ ತುಂಬ ಅಂಟ್ಕೊಳ್ಳುತ್ತೆ. ಸೊ ನೀವು ಅದನ್ನು ಟೇಸ್ಟಿಯಾಗಿ ತಿನ್ಬೋದು. ಸೊ ಒಂದು ನಿಮಿಷ ಆದಮೇಲೆ ಅದನ್ನು ಕೆಳಗಡೆ ಇಳಿಸಿ ಈ ಥರ ಬಂದಿರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಕರವಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ, ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. Thank you. Subscribe.